ಆ ಒಂದು ತಿಂಗಳು ಪ್ರವಚನ ಮಾಲೆಯಲ್ಲಿ ಆತ್ಮದ ಬಗ್ಗೆ ಪರಿಚಯ, ಪರಮಾತ್ಮ ಬಗ್ಗೆ ಪರಿಚಯ, ನಾವು ಎಷ್ಟು ಜನ್ಮ ತಗೊಳ್ತೇವೆ, ಮನುಷ್ಯ ಎಷ್ಟು ಜನ್ಮ ತಗೊಳ್ತೇವೆ ಅದ್ರ ರಹಸ್ಯ. ಮನುಷ್ಯ ಹುಟ್ಟಿದ ಮೇಲೆ 84 ಜನ್ಮ ತಗೊಳ್ತೇವೆ, ಅದ್ರ ರಹಸ್ಯ. ಮತ್ತೆ ಮನುಷ್ಯ ಮನುಷ್ಯ ಹುಡ್ತಾನೆ, ಅದ್ರ ರಹಸ್ಯ. ಬರಬೇಕಾದ್ರೆ ನಮ್ಮ ಜೊತೆಗೆ ಯಾರು ನಮ್ಮ ಜೊತೆ ಬರಲ್ಲ. ನಮ್ಮ ಜೊತೆ ಬರೋದು ಎರಡೇ ವಸ್ತು, ಒಂದು ಪಾಪ, ಇನ್ನೊಂದು ಪುಣ್ಯ, ಎರಡೇ ಬರೋದು. ಆಸ್ತಿ ಬರಲ್ಲ, ಅಂತಸ್ತು ಬರಲ್ಲ, ಹಣ ಬರಲ್ಲ, ಹೊಲ ಬರಲ್ಲ, ಬಂಗಾರ ಬರಲ್ಲ, ಹೆಂಡ್ರು ಬರಲ್ಲ, ಮಕ್ಕಳು ಬರಲ್ಲ, ನಮ್ಮ ಜೊತೆಗೆ ಯಾರು ಬರಲ್ಲ, ಬರಲ್ಲ.
ಹಾಕೊಂಡಿರೋ ಬಟ್ಟೆನೇ ಬರಲ್ಲ ಸರ್.
ಓಕೆ.
ನಮಸ್ಕಾರ, Mukavada Media ದಿಂದ ನಾನು VK Naidu. ನಾನು ಈ ದಿನ ವಿಧಾನಸೌಧ ಮುಂದೆ ಬೇರೆ ವಿಷಯವಾಗಿ ಬಂದಿದ್ದೆ. ಇಲ್ಲಿ ನನ್ನ ಕಣ್ಮುಂದೆ ಬ್ರಹ್ಮಕುಮಾರಿ ಅಂದ್ರೆ ನಿಮಗೆ ಬ್ರಹ್ಮಕುಮಾರಿ ಅವರು ಅಂದ್ರೆ ಗೊತ್ತಿರ್ಬೋದು. ಏನ್ ಮಾಡ್ತಾ ಇದ್ದಾರೆ ಇಲ್ಲಿ ವಿಧಾನಸೌಧ ಹತ್ರ ಬಂದು ನನಗೊಂದು ಆಶ್ಚರ್ಯ ಆಯ್ತು. ಅವ್ರನ್ನ ಮಾತಾಡ್ಸೋಣ ಅಂತ ಬಂದೆ. ಸರ್, ತಮ್ಮ ಹೆಸರು ಸರ್?
ಹೆಸರು BK Rudrayya ಅಂತಂದು.
ಹಾ
ನಾವು ದಾವಣಗೆರೆ ಡಿಸ್ಟಿಕ್ ಮೆಲೆಮಿನೂರಿಂದ ಬಂದಿರೋದು.
ಸರ್, ಇವಾಗ ವಿಧಾನಸೌಧ ಹತ್ರ ಏನ್ ಮಾಡ್ತಾ ಇದ್ದೀರಾ ಸರ್ ನೀವು?
ಬಸವರಾಜ್ ಹೊರಟ್ಟಿ ಅವ್ರನ್ನ ಭೇಟಿಯಾಗಕ್ಕೆ ಬಂದಿದ್ವಿ. ಎದಕ್ಕೆ ಅಂತಂದ್ರೆ ಮುಂದಿನ ತಿಂಗಳು 8ನೇ ತಾರೀಕು ಶಿವರಾತ್ರಿ ಇದೆಯಲ್ಲ, ನಾವೊಂದು ದೊಡ್ಡ ಪ್ರೋಗ್ರಾಮ್ ಮಾಡ್ತಾ ಇದ್ವಿ. 108 ಶಿವಲಿಂಗ, 108 ಕಾರ್ ಮೇಲೆ ಮೆರವಣಿಗೆ ಮಾಡಬೇಕು. ಒಂದು 25 ಹಳ್ಳಿ ಕವರ್ ಮಾಡಿ ಅಲ್ಲಿ ಭಗವಂತನ ಸಂದೇಶ ಕೊಡಬೇಕು. ಭಗವಂತ ಭೂಮಿಗೆ ಬಂದಿದ್ದಾನೆ, ಅವತರಣೆ ಆಗಿ ಬಂದಿದ್ದಾನೆ, ಆ ಸಂದೇಶ ಎಲ್ಲರಿಗೂ ತಲುಪ್ಲಿ. ಆ ಉದ್ದೇಶದಲ್ಲಿ ಈಗ ಶಿವರಾತ್ರಿಗೆ 108 ಶಿವಲಿಂಗ, 108 ಕಾರು ಮೆರವಣಿಗೆ ಮಾಡ್ತಾ ಇದ್ದೇವೆ. ಅದನ್ನ ಚಾಲನೆ ಮಾಡ್ಲಿಕ್ಕೋಸ್ಕರ ಬಸವರಾಜ್ ಹೊರಟ್ಟಿಯವ್ರನ್ನ ಭೇಟಿ ಮಾಡಿ ಡೇಟ್ ತಗೊಳಕ್ಕೆ ಬಂದಿದ್ವಿ. ಅವರು ನಾಳೆ ಸಿಗ್ತೀವಿ ಅಂತ ಹೇಳಿದ್ರು.
ಸರ್, ಇವಾಗ ಮಠಾಧೀಶರು ಬರೋದು ವಿಧಾನಸೌಧಗೆ ಮಾಮೂಲು. ಆ ಥರ ಒಬ್ಬೊಬ್ಬರು ಒಂದೊಂದು ಮೈಂಡಲ್ಲಿ ಬಂದಿರ್ತಾರೆ. ಏನಕ್ಕೆ ಅಂದರೆ ಸರ್ಕಾರದಿಂದ ಆದಷ್ಟು ದುಡ್ಡು ತಗೊಂಡೋಗೋಕ್ಕೆ ಕಾಯ್ತಾ ಇರ್ತಾರೆ. ಬ್ರಹ್ಮಕುಮಾರಿ ಅವರು ಇದುವರೆಗೂ ನಾವೆಲ್ಲೂ ಆ ಥರ ಒಂದು ವಿಷಯ ಕೇಳಿಲ್ಲ. ಯಾಕಂದರೆ ಅವರೇ ಕೈಯಿಂದ ಹಾಕಿ ಮಾಡ್ತಾರೆ, ಅವ್ರಿಗೆ ತುಂಬ ಜನ ಸ್ಪಾನ್ಸರ್ ಮಾಡೋರು ಇರ್ತಾರೆ.
ಹೌದು.
ಆಗಿರ್ಬೇಕಾದ್ರೆ ನಿಮ್ಮನ್ನ ಇಲ್ಲಿ ನೋಡ್ರೆ ಬೇರೆಯವ್ರು ಏನಾದ್ರು ತಪ್ಪಾಗಿ ಅರ್ಥ ಮಾಡ್ಕೊಳಲ್ವಾ?
ಇಲ್ಲ, ಯಾಕಂದ್ರೆ ನಾವೆಲ್ಲ ನಮ್ದೆಲ್ಲ ಸೋಷಿಯಲ್ ಸರ್ವಿಸ್, ಅಂದ್ರೆ ಆಧ್ಯಾತ್ಮಿಕ ಸರ್ವಿಸ್ ಮಾಡ್ತಿದ್ದೇವೆ ನಾವು. ನಮ್ಮ ನೋಡಿದ ತಕ್ಷಣ ಪ್ರೀತಿ ಭಾವನೆ ಬರುತ್ತೆ ವಿನಃ ಇದಕ್ಕೆ ಬಂದಿರಂತ ಯಾರು ಆ ಥರ ಕಾನ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಯಾಕಂದ್ರೆ ನಾವು ಕುಂತ್ರು ನಿಂತ್ರು ಭಗವಂತನ ಸೇವೆಯಲ್ಲಿ ಇದ್ದೇವಲ್ಲ. ನಮ್ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ ಎಲ್ಲರಿಗೂ ಈ ಸಂದೇಶ ಮುಟ್ಲಿ. ಈ ದೊಡ್ಡ ದೊಡ್ಡವರು ಬಂದ್ರೆ ಅವರಿಗೂ ಇದ್ರದ್ದು ಏನನ್ನೋದು ಸ್ವಲ್ಪ ಮಹತ್ವ ಗೊತ್ತಾಗತ್ತೆ. ಅವರು ಇದ್ರ ಬಗ್ಗೆ ಪರಮಾತ್ಮನ ಬಗ್ಗೆ ತಿಳ್ಕೊಳ್ಳಿ, ಈ ವಿಚಾರನ ಗೊತ್ತಾಗ್ಲಿ ಅನ್ನೋದಕ್ಕೆ ದೊಡ್ಡ ದೊಡ್ಡವ್ರು ಬರ್ಲಿ, ಅವ್ರ ಕಡೆಯಿಂದ ಇನಾಗ್ರೇಷನ್ ಮಾಡಿಸಿದ್ರೆ ಸ್ವಲ್ಪ ಎಲ್ಲ ಇದಾಗತ್ತೆ, ಸಂದೇಶ ಮೂಡುತ್ತೆ ಅನ್ನೋದು ಒಂದು ಕಾನ್ಸೆಪ್ಟ್ ಇಟ್ಕೊಂಡ್ ಬಂದಿದ್ವಿ. ಒಂದು ಉದ್ದೇಶ ಬಿಟ್ರೆ ನಮ್ಮ ಸ್ವಾರ್ಥ ಉದ್ದೇಶಕ್ಕೆ ಯಾವತ್ತೂ ಇಲ್ಲಿ ಬಂದಿಲ್ಲ.
ಇಲ್ಲ ಸರ್, ಇವಾಗ ಈ ಬ್ರಹ್ಮಕುಮಾರ ಅನ್ನೋದು ಇಡೀ ಪ್ರಪಂಚಾದ್ಯಂತ ಐತೆ.
ಹೌದು,
ಯಾವುದೇ ದೇಶಕ್ಕೆ ಹೋಗಿ ಎಲ್ಲೇ ಹೋಗ್ಲಿ.
148 ರಾಷ್ಟ್ರದಲ್ಲಿದೆ ಇದು, 148 ಕಂಟ್ರಿ.
ಇವಾಗ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ ಸರ್ ಬ್ರಹ್ಮಕುಮಾರಿನ ಗುರುತಿಸ್ಕೊಂಡಿರೋರು?
ಸುಮಾರು ಭಾಳ ಅಲ್ಲ, ಸುಮಾರು ಎಲ್ಲ ಕಡೆ. ಇಲ್ಲಿ 3 ಬ್ರಾಂಚಸ್ ಅದಾವು. ಪ್ರಧಾನ ಕೇಂದ್ರ ಇದು, ಸಬ್ ಕೇಂದ್ರ ಅಂದ್ರೆ ಸಬ್ ಸೆಂಟರ್ಸು. ಅದಕ್ಕೆ ಕನೆಕ್ಟಿವಿಟಿಗೆ ಭಾಳ ಭಾಳ ಬರ್ತಾ ಇದಾವೆ, ಸಣ್ಣ ಸಣ್ಣ ಸೆಂಟರ್ಸು, ದೊಡ್ಡ ದೊಡ್ಡ ಸೆಂಟರ್ಸು. ಇಲ್ಲಿ ಒಂದು ಜೂನ್ ಇದೆ. ಅಂದರೆ ಈಗ VV Puram zone, ಆಮೇಲೆ ಸಿಟಿ ಸೆಂಟ್ರಲ್ ಜೋನು, ಆಮೇಲೆ ಕುಮಾರ್ ಪಾರ್ಕ್ ಜೋನು, ಇವೆಲ್ಲ ಜೂನು. ಇದ್ರ ಕೆಳಗಡೆಗೆ ಮತ್ತೆ ಅದ್ರ ಈಗ ಇಲ್ಲೇನು ಒಂದೊಂದು ಏರಿಯಾದಲ್ಲಿ ಒಂದೊಂದಿಂದ ಈ ಟೈಪ್ ಇದೆ. ಆ ಕಡೆ ನಮ್ಮ ಭಾಗದಲ್ಲಿ ದಾವಣಗೆರೆ ಬಂದರೆ ಹುಬ್ಳಿ ಝೋನ್ ಬರುತ್ತೆ. ಇದಕ್ಕೆಲ್ಲ ಹೆಡ್ ಕ್ವಾರ್ಟರ್ ಮೌಂಟ್ ಅಬು.
ಸರ್, ಇನ್ನೊಂದು ಜನ ನಿಮ್ಮ ಮೇಲೆ ಒಂದು ಆಪಾದನೆ ಮಾಡಿದ್ದಾರೆ, ಕೇಳ್ಬೋದಾ ಆ ಪ್ರಶ್ನೆನ?
ಕೇಳಿ ಸರ್, ಕೇಳಿ ಕೇಳಿ.
ಇವರು ಮನೆ ಮನೆಗೆ ಹೋಗಿ ಕನ್ವರ್ಟ್ ಮಾಡಕ್ಕೆ ಟ್ರೈ ಮಾಡ್ತಾರೆ ಅಂತಾರೆ, ನಿಜಾನ ಅದು?
ಕನ್ವರ್ಟ್ ಇಲ್ಲಿ ಯಾರು ಕನ್ವರ್ಟ್ ಮಾಡ್ರೆ ಯಾರು ಕನ್ವರ್ಟ್ ಆಗಲ್ಲ ಸರ್. ವಿದ್ಯೆ ಬುದ್ಧಿಯಿಂದ ಕನ್ವರ್ಟ್ ಆಗ್ಬೇಕು ವಿನಃ ಸರೆಂಡರ್ ಅಂತಂತಂದ್ರೆ ಅವರು ಸ್ವಯಂ ಅದು. ಈಗ ಭಗವಂತನ ಸೇವೆ ಮಾಡ್ಲಿಕ್ಕೆ ಎಲ್ಲರಿಗೂ ಅವಕಾಶ ಇದೆ, ಮುಕ್ತ ಅವಕಾಶ ಇದೆ, ಐದೇ ಇಲ್ಲ?
ಹೌದು ಹೌದು
ಹೌದು. ಈಗ ಅವ್ರವ್ರ ಚಾಯ್ಸ್. ಈಗ ಕೆಲವರು ರಾಜಕಾರಣಿಯಲ್ಲಿ ಆಯ್ಕೆ ಮಾಡ್ಕೊಂತಾರೆ, ಕೆಲವರು ಸರ್ಕಾರಿ ನೌಕರಿ ಆಯ್ಕೆ ಮಾಡ್ಕೊಂತಾರೆ, ಕೆಲವರು ಬೇರೆ ಬೇರೆ ಅವ್ರು ತಮ್ಮ ಜೀವನನೇ ಕೊಡ್ತಾರೆ. ಹಾಗೆ ಕೆಲವರು ನಾವು ನಮ್ಮ ಜೀವನವನ್ನ ಈ ಒಂದು ಡೆಡಿಕೇಟ್ ಮಾಡಬೇಕು, ಇದು ಈ ಒಂದು ಸಮಾಜದಲ್ಲಿ ನಮ್ಮ ಜೀವನವನ್ನ ತ್ಯಾಗ ಮಾಡಿ ನಮ್ಮ ಸಮಯವನ್ನ ಸಫಲ ಮಾಡಬೇಕು, ನಮ್ಮಿಂದ 4 ಜನಕ್ಕೆ ಒಳ್ಳೇದಾಗ್ಲಿ ಅಂತಂದು ಅವ್ರು ಸೇವೆ ಮಾಡಕ್ ಬರುತ್ತೆ. ಅದನ್ನ ತಪ್ಪಾರ್ಥ ತಿಳ್ಕೊಳೋದು ಇದು ತಪ್ಪು ಅಂತ ನಮ್ಮ ಒಂದು ಭಾವನೆ.
ನಾವು ಯಾವುದು ಕನ್ವರ್ಟ್ ಇಲ್ಲ, ಪನ್ವರ್ಟ್ ಇಲ್ಲ.
11ನೇ ತಾರೀಕಿಂದ ಮುಂದಿನ ತಿಂಗಳು 11ನೇ ತಾರೀಕು ತನಕ ಇದು ಶಿವ ಯೋಗ ಒಂದು ಪ್ರೋಗ್ರಾಮ್ ಪ್ರವಚನ ಮಾಲೆ ಇದೆ. ಅಲ್ಲಿ ಫ್ರೀಯಾಗಿ ಪ್ರವಚನ ಮಾಡಲಾಗತ್ತೆ. ಸಂಜೆ 6:30ರಿಂದ 7:30ಗೆ ತಾವು ಎಲ್ಲ ಯಾರಿದ್ರು ಬಂದು ಭಾಗವಹಿಸ್ಬೋದು. ದೊಡ್ಡ ದೊಡ್ಡ ಅಕ್ಕಂದಿರು ಬಂದು ಅದ್ರ ಬಗ್ಗೆ, ಶಿವನ ಬಗ್ಗೆ, ಮತ್ತೆ ಶಿವರಾತ್ರಿ ರಹಸ್ಯ ಬಗ್ಗೆ, ಉಪವಾಸದ ರಹಸ್ಯ ಬಗ್ಗೆ ಎಲ್ಲವನ್ನೂ ಬಿಡಿಸಿ ಬಿಡಿಸಾಗಿ ಒಂದೊಂದೇ ವಿಷಯದ ಬಗ್ಗೆ ತಮಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ. ದಿನದ 1 ಗಂಟೆ ಪ್ರವಚನ ಇರುತ್ತೆ. 1 ಗಂಟೆ ಸಂಜೆ 6:30ರಿಂದ 7:30 ಒಂದು ತಿಂಗಳು ಪ್ರವಚನ ಇರುತ್ತೆ. ಮಲೆಬೆನ್ನೂರು ಸೇವಾ ಕೇಂದ್ರದಿಂದ ಇರುತ್ತೆ.
ಇವಾಗ
ಈ Mukavada ಟಿವಿಯ ಮೂಲಕ ನಾವು ವೀಕ್ಷಣೆ ಮಾಡತಂತ ಎಲ್ಲ ವೀಕ್ಷಕರಿಗೆ ಏನು ಹೇಳೋದು ಅಂತಂದ್ರೆ, ತಾವೆಲ್ಲರೂ ಒಂದು ಶುಭ ಭಾವನೆ, ಶುಭ ಕಾಮನೆ, ಶುಭ ಸಂಕಲ್ಪವನ್ನ ಮಾಡಿ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ನೀವು ಸಹ ಅವತ್ತಿನ ಶಿವರಾತ್ರಿ ದಿವಸ ಭಗವಂತನನ್ನ ಧ್ಯಾನ ಮಾಡಿ ಪರಮಾತ್ಮನ ಒಂದು ಸಂಘದಲ್ಲಿ ರಂಗ್ನಲ್ಲಿ ನಾವು ತಾವೆಲ್ಲ ಬರ್ಲಿ ಅನ್ನೋದೊಂದು ಆಸೆ. ಆ ಒಂದು ತಿಂಗಳು ಪ್ರವಚನ ಮಾಲೆಯಲ್ಲಿ ಆತ್ಮದ ಬಗ್ಗೆ ಪರಿಚಯ, ಪರಮಾತ್ಮ ಬಗ್ಗೆ ಪರಿಚಯ, ನಾವು ಎಷ್ಟು ಜನ್ಮ ತಗೊಳ್ತೇವಿ, ಮನುಷ್ಯ ಎಷ್ಟು ಜನ್ಮ ತಗೊಳ್ತೇವಿ ಅದ್ರ ರಹಸ್ಯ. ಮನುಷ್ಯ ಹುಟ್ಟಿದ ಮೇಲೆ 84 ಜನ್ಮ ತಗೊಳ್ತೇವೆ, ಅದ್ರ ರಹಸ್ಯ. ಮತ್ತೆ ಮನುಷ್ಯ ಮನುಷ್ಯ ಹುಡ್ತಾನೆ, ಅದ್ರ ರಹಸ್ಯ. ಆಮೇಲೆ ಸೃಷ್ಟಿ ನಾಟಕ ಚಕ್ರ, ಅದರಲ್ಲಿ ಯುಗಗಳು ಎಷ್ಟು ಬರ್ತವು? ಯುಗಗಳು 4 ಬರ್ತವು. 1250 ವರ್ಷ ಸತ್ಯಯುಗ, 1250 ವರ್ಷ ತ್ರೇತಯುಗ, 1250 ವರ್ಷ ದ್ವಾಪರಯುಗ, 1250 ವರ್ಷ ಕಲಿಯುಗ. ಈ ಕಲಿಯುಗ ಅಂತ್ಯ ಆಗಿದೆ. ಈಗ ಪರಮಾತ್ಮ ಸಂಗಮ ಯುಗದಲ್ಲಿ ಬಂದಿದ್ದಾನೆ. ಆ ಸಂಗಮದ ಬಂದು ಶಿಕ್ಷಣವನ್ನು ಕೊಡ್ತಿದ್ದಾನೆ. ಇದ್ರ ಬಗ್ಗೆ ಪ್ರವಚನ ಮಾಲೆ ಇದೆ, ಅದನ್ನು ತಿಳ್ಕೊಬಹುದು. ಆಮೇಲೆ ಕಲ್ಪವೃಕ್ಷದ ಆಯಸ್ಸು ಎಷ್ಟು, ಆಮೇಲೆ ಶಿವರಾತ್ರಿಯ ರಹಸ್ಯ ಏನು,
ಶಿವರಾತ್ರಿ ಯಾಕೆ ಮಾಡಬೇಕು?
ಉಪವಾಸ ಅಂದ್ರೆ ಏನು, ಆಮೇಲೆ ಶಿವಶಂಕರ, ನಾವೆಲ್ಲ ಶಿವಶಂಕರ ಒಂದೇ ಅಂತ ತಿಳ್ಕೊಂಡಿವಿ, ಶಿವನೇ ಬೇರೆ ಶಂಕರ ಬೇರೆ, ಅದ್ರ ರಹಸ್ಯವನ್ನು ಸಹ ಆ ಒಂದು ಪ್ರವಚನ ಮಾಲೆಯಲ್ಲಿ ತಾವು ಸಂಪೂರ್ಣವಾಗಿ ಲಾಭವನ್ನು ಪಡೆದುಕೊಳ್ಬಹುದು. ತಾವು 1 ಗಂಟೆಯನ್ನ ಬಿಡುವು ಮಾಡ್ಕೊಂಡು ನೀವು ಬನ್ನಿ, ಇಲ್ಲಾಂದ್ರೆ ಈ ಮುಖವಾಡ ಟಿವಿ ಮೂಲಕ ನಾವು ಆ ಲೈವ್ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆ 1 ತಾಸು 6:30ರಿಂದ 7:30 ಅದು ಪ್ರವಚನ ಮಾಲೆನ ನಾವು ಶೂಟ್ ಮಾಡಿ ಇವ್ರಿಗೆ ಕಳಿಸ್ತೀವಿ. ತಾವು ಸಹ ಈ ಒಂದು ಮುಖವಾಡ ಟಿವಿ ಮೂಲಕ ತಾವು ವೀಕ್ಷಣೆ ಮಾಡ್ಬೋದು, ಲೈವ್ ಆರ ಮಾಡ್ಬೋದು, ಇಲ್ಲ ರೆಕಾರ್ಡೆಡ್ ಆರ ಮಾಡ್ಬೋದು.
ರೆಕಾರ್ಡಿಂಗ್
ಇದ್ರ ಲಾಭವನ್ನು ಸಂಪೂರ್ಣವಾಗಿ ನೀವು ಪಡ್ಕೊಳ್ಳಿ.
ಪಡೆದುಕೊಳ್ಬೇಕು.
ಇದಕ್ಕೆ ಬೆಂಬಲವಾಗಿ ಪಾಪ ಮುಖಾಡ
ಹಂಗಂದ್ರೆ ಇಲ್ಲ, ಅಲ್ಲಿಗೆ ಬರಲೇಬೇಕು ಅಂತ ಏನಿಲ್ವಲ್ಲ ಸರ್, ನಮ್ಮ ಮಾಧ್ಯಮ ಮುಖಾಂತರನೇ ಪ್ರವಚನ
ಹೌದೌದು,
ಏನ್ ತೊಂದ್ರೇನಿಲ್ಲ.
ನೋಡ್ಬೋದಲ್ಲ.
ಪ್ರವಚನನ ಈ ಟಿವಿ ಮೂಲಕ ತಾವು ವೀಕ್ಷಣೆ ಮಾಡಬಹುದು, ಏನು ತೊಂದರೆ ಏನಿಲ್ಲ. ಇದ್ರ ಲಾಭವನ್ನು ಸಂಪೂರ್ಣವಾಗಿ ಪಡಿಲಿ ಅನ್ನೋದನ್ನ ಪಡ್ಕೊಳ್ಳಿ ಅನ್ನೋದು ನಮ್ಮ ಆಸೆ.
ಪಡ್ಕೊಳ್ಕಂದ್ರೆ
ಅಷ್ಟು ಬಿಟ್ರೆ ಬೇರೆ ಏನಿಲ್ಲ. ಇಲ್ಲಿ ಮನೆ ಮಠ ಬಿಡಿಸಿ ಯಾರು ಏನು ಕರ್ಕೊಂಡ್ ಹೋಗಲ್ಲ. ಆಮೇಲೆ ನಾವೇನು ಅವ್ರನ್ನ ಕನ್ವರ್ಟ್ ಏನ್ ಮಾಡಲ್ಲ. ಇಲ್ಲಿ ಸ್ವಯಂ ಅವ್ರ ನಿಶ್ಚಯ ಬರುತ್ತೆ, ಭಗವಂತ ಯಾರು ಅಂತ ನಿಶ್ಚಯ ಬಂದ ಮೇಲೆ ಅವರೇ ಡಿಸೈಡ್ ಮಾಡ್ತಾರೆ ವಿನಃ ಯಾರು ಯಾರನ್ನ ಮೈಂಡ್ ವಾಶ್ ಮಾಡಿ ಅವ್ರನ್ನ ನಾವು ಸೇರ್ಸ್ಕೊಳಂತ ಪದ್ಧತಿ ನಮ್ಮ ಆಶ್ರಮದಾಗಿಲ್ಲ. ಗೃಹಸ್ಥ ಜೀವನ ಕಮಲ ಪುಷ್ಪ ಸಮಾನ ಜೀವನವನ್ನ ನಡೆಸಲಿಕ್ಕೆ ಇದು ಒಂದು ಸತ್ಯ ಸಂಘವನ್ನ ಭಗವಂತ ಕಲಿಸ್ಕೊಡ್ತಾನೆ ವಿನಃ ಯಾರೂನು ಸರೆಂಡರ್ ಮಾಡ್ಕೇನಲ್ಲ. ನಾವು ಇಲ್ಲಿ ಏನ್ ಹೇಳ್ತಾನೆ ಪರಮಾತ್ಮ ಅಂತಂದ್ರೆ ಬುದ್ಧಿಯಿಂದ ಸರೆಂಡರ್ ಆಗ್ಬೇಕಂತ ಹೇಳ್ತಾರೆ ವಿನಃ ಮನೆ ಮಠ ಬಿಟ್ಟು ಬರ್ರಿ ಅಂತ ಎಲ್ಲಿ ಕರೆಯಲ್ಲ.
ಎಲ್ಲಿ ಕರೆದಲ್ಲ.
ಒಂದು ಸನ್ಯಾಸಿಗಳಲ್ಲ, ಸನ್ಯಾಸಿಗಳು ಏನ್ ಮಾಡ್ತಾರಪ್ಪ ಅಂತಂದ್ರೆ ಮನೆ ಮಠ ಬಿಟ್ಟು ಕಾಡಿಗೆ ಹೋಗ್ತಾರೆ. ನಮ್ಗೆ ಇದೆಲ್ಲ ಜೀವನದಲ್ಲಿ ಜಂಜಾಟ ಮಾಡಿ ನಮ್ಮ ಜೀವನ ನಡ್ಸಕ್ಕಾಗಲ್ಲ ಅಂತಂದು. ಆದ್ರೆ ನಾವು ಯಾವ ರೀತಿ ಅಲ್ಲ. ಪರಮಾತ್ಮ ನಮ್ಗೆ ಏನ್ ಶಿಕ್ಷಣ ಕೊಡ್ತಾನೆ ಅಂತಂದ್ರೆ ಎಲ್ಲರ ಮಧ್ಯೆ ಇತ್ಕೊಂಡು ಪರಮಾತ್ಮನ ಹೆಂಗೆ ನೆನ್ಪು ಮಾಡೋದನ್ನ ನಮಗೆ ಕಲಿಸ್ಕೊಡ್ತಾರೆ ಪರಮಾತ್ಮ. ಅವ್ರು ಮಾಡಕ್ಕಾಗಿಲ್ಲದನ್ನ ನಮಗೆ ಮಾಡಿ ತೋರಿಸ್ತಾರೆ.
ಹಾಗಾಗಿ ಇಲ್ಲೂ ಬಹಳ ಸಹಜವಾದಂತಹ ಜ್ಞಾನ, ಸಹಜವಾದಂತಹ ಯೋಗ, ಪರಮಾತ್ಮನ ನಾವು ನಡೆದಾಡುತ್ತಾ ತಿರುಗಾಡುತ್ತಾ ಆಫೀಸ್ನಲ್ಲಿರ್ತಾ ಕೆಲಸ ಮಾಡುತ್ತಾ ಕರ್ಮಯೋಗಿ ಪರಮಾತ್ಮನ ಹೆಂಗೆ ನೆನಪು ಮಾಡೋದನ್ನ ಇಲ್ಲಿ ನಿಮಗೆ ಶಿಕ್ಷಣ ಕೊಡೋದಾಗತ್ತೆ. ತಮ್ಮನ್ನ ತಾವು ಸರೆಂಡರ್ ಮಾಡಿ ಕನ್ವರ್ಟ್ ಮಾಡಿ ಕರ್ಕಂಡ್ ಹೋಗಲ್ಲ. ಇದನ್ನ ಅರ್ಥ ಮಾಡ್ಕೇಳ್ರಿ. Brahma Kumaris ಬಗ್ಗೆ ತಪ್ಪು ಭಾವನೆ ನಿಮ್ಮ ಮೇಲೆ ಬೇಡ. ಒಳ್ಳೆ ಸತ್ಯಜ್ಞಾನ, ಸತ್ಯಂ ಶಿವಂ ಸುಂದರಂ, ಆ ಸತ್ಯಂ ಶಿವಂ ಸುಂದರಂ ಆ ಪರಮಾತ್ಮನೇ ಬಂದು ಈ ಒಂದು ಜ್ಞಾನ ಕೊಡ್ತದಾನೆ. ಇದನ್ನ ನೀವು ರೆಗ್ಯುಲರ್ ಅಭ್ಯಾಸ ಮಾಡಿದ್ರೆ ಮಾತ್ರ ಇದರ ಅನುಭವನ ಪಡ್ಕೊಳ್ಬಹುದು. ರೆಗ್ಯುಲರ್ ಅಂತಂದ್ರೆ ಒಂದು 3 ತಿಂಗಳು 10 ದಿವಸ ನೀವು 1 ಗಂಟೆ ನೀವು ಸಮಯವನ್ನ ಕೊಟ್ಟಿದ್ದೇ ಆದ್ರೆ ಇದರ ಲಾಭವನ್ನ ಸಂಪೂರ್ಣವಾಗಿ ನೀವು ಪಡೆದುಕೊಳ್ಬಹುದು. ಇಷ್ಟು ನಮ್ಮ Mukavada TV ಮೂಲಕ ತಾವೆಲ್ಲ ವೀಕ್ಷಣೆ ಮಾಡೋಂಥ ವೀಕ್ಷಕ ಎಲ್ಲ ನಮ್ಮ ದೈವಿ ಸಹೋದರರಿಗೂ ಈ ಸಂದೇಶ ಮುಟ್ಲಿ ಅನ್ನೋದು ಒಂದು ನಮ್ಮ ಒಂದು ಭಾವನೆ, ಒಂದು ಶುಭ ಭಾವನೆ, ಶುಭ ಕಾಮನೆ. ತಾವೆಲ್ಲರೂ ಸಹ ಬಂದು ಪರಮಾತ್ಮನ ಬಗ್ಗೆ ತಿಳ್ಕೊಳ್ರಿ, ನಿಮ್ಮ ಬಗ್ಗೆ ನೀವು ತಿಳ್ಕೊಳ್ರಿ, ಸ್ವಯಂ ಬಗ್ಗೆ ಫಸ್ಟ್ ತಿಳ್ಕೊಳ್ರಿ, ಆಮೇಲೆ ಪರಮಾತ್ಮ ಬಗ್ಗೆ ತಿಳ್ಕೊಳ್ರಿ.
ಹಂಗಾರೆ ನಿಮ್ಮ ಅರ್ಥ ನಿಮ್ಮ ಬಗ್ಗೆ ಫಸ್ಟ್ ನೀವು ತಿಳ್ಕೊಳ್ಳಿ, ಆಮೇಲೆ ದೇವ್ರ ಬಗ್ಗೆ ತಿಳ್ಕೊಂಡು ಹೋಗಿಯೇನಾ?
ನಾವು ಯಾರು ಅನ್ನೋದು ನಮ್ಗೆ ಗೊತ್ತಿಲ್ಲ ಸರ್, ನಾವು ಯಾರು ಅನ್ನೋದು ಗೊತ್ತಿಲ್ಲ, ಪರ್ಫೆಕ್ಟ್ ನಾವ್ ಯಾರು ಅನ್ನೋದೇ ಗೊತ್ತಿಲ್ಲ.
ಫಸ್ಟ್ ನಿಮ್ಮಲ್ಲಿರೋ ನಿಮ್ಮನ್ನ ಹುಡ್ಕೊಳ್ಳಿ ಅಂತೀರಾ?
ನಿಮ್ಮಲ್ಲಿರಂತಹ ಚೈತನ್ಯ ಶಕ್ತಿ ಆತ್ಮ, ಆತ್ಮ ಇದ್ರೆ ಮಾತ್ರ ಈ ಶರೀರಕ್ಕೆ ಬೆಲೆ. ಆತ್ಮ ಹೊರಟಂತಂದ್ರೆ ಮುಗೀತು. ಆತ್ಮ ಅನ್ನೋದನ್ನ ತಿಳ್ಕೊಳ್ರಿ ಫಸ್ಟ್. ಇಲ್ಲಿ ಭಗವಂತ ಫಸ್ಟ್ ಬಂದು ಶಿಕ್ಷಣ ಯಾವ್ದು ಕೊಡ್ತಾನೆ ಅಂದ್ರೆ ಆತ್ಮದ್ ಕೊಡ್ತಾನೆ. ಸ್ವಯಂ ಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ ಅಂದ್ರೆ ನಾವು ಪರಿವರ್ತನೆ ಆಗ್ಬೇಕು ಫಸ್ಟ್.
ಹಾ,
ನಮ್ಮಲ್ಲಿರಂತಹ ಕಾಮ, ಕ್ರೋಧ, ಲೋಹ, ಮೋಹ, ಅಹಂಕಾರ ಏನು ದುರ್ಚಟಗಳು ಏನದಾವಲ್ಲ ಅದರಿಂದ ಮುಕ್ತ ಆಗ್ಬೇಕಷ್ಟೇ. ಅಲ್ಲಿಂದ ಮುಕ್ತ ಆದ್ರೆ ನಮಗೆ ಶಾಂತಿ ಸಿಗುತ್ತೆ. ಶಾಂತಿ ನಾವೇ ಕೇಳ್ತಿದ್ದೇವೆ, ಶಾಂತಿ ಬೇಕು ಶಾಂತಿ ಬೇಕು ಅಂತಂದು ಬಜಾರ್ದಲ್ಲಿ ಅಡ್ಡಾಡ್ತಾ ಇದೇವೆ. ಬಜಾರ್ದಲ್ಲಿ ಅಡ್ಡಾಡಿದ್ರೆ ಸಿಗುತ್ತಾ? ಅಂಗಡಿಗೆ ಹೋದ್ರೆ ಸಿಗುತ್ತಾ? ಶಾಂತಿ ನನ್ನೊಳಗಿದೆ ಶಾಂತಿ.
ಇವಾಗ ನಾವಿಬ್ರು ವಿಧಾನಸೌಧ ಮುಂದೆ ನಿಂತ್ಕೊಂಡ್ ಮಾತಾಡ್ತಾ ಇದೀವಿ.
ಹೌದು,
ಇವಾಗ ನೀವೇನು ಪ್ರವಚನ ಮಾಡಿದ್ರಲ್ಲ, ಇದು ಹಿಂದೆಗಡೆ ಇರೋ ವಿಧಾನಸೌಧದಲ್ಲಿರೋ ಅಂತ ನಾಯಕರಿಗೆ ಮಾಡಿದ್ರೆ ಚೆನ್ನಾಗಿರ್ತದೇನೋ ಅನ್ಸುತ್ತಲ್ಲ.
ಎಲ್ಲರಿಗೂ ಭಾಗ್ಯ ಬೇಕಾ ಸರ್? ಇದು ಪರಮಾತ್ಮನ ಶಿಕ್ಷಣವನ್ನು ಪಡಿಬೇಕಾದ್ರೂ ಅವ್ರಿಗೆ ಅದೃಷ್ಟ ಬೇಕು. ಈಗ MLA ಆಗೋದಾಗ್ಲಿ, MP ಆಗ್ಲಿ, ಹೆಂಗೆ ಅದೃಷ್ಟ ಏನು ಅವ್ರ ಅದೃಷ್ಟದಿಂದ ಗೆದ್ದು ಆಯ್ಕೆಯಾಗಿ ಈ ಒಂದು ವಿಧಾನಸೌಧಕ್ಕೆ ಬಂದಿದ್ದಾರೆ. ಪರಮಾತ್ಮನ ತಿಳ್ಕೊಳ್ಳೋದು ಸಹ ಅದೃಷ್ಟ ಇದ್ರೆ ಮಾತ್ರ ತಿಳ್ಕೊಳಕ್ ಸಾಧ್ಯ. ಅದು ಲಾಟ್ರಿ ಹೊಡೆದಂಗೆ.
ಯಾಕಂದ್ರೆ ಇಲ್ಲಿ ಎಷ್ಟೋ ಜನ ನಾಯಕರು ನಾವು ನೋಡಿದೀವಿ, ಒಬ್ರು ಶಾಂತಿಯಿಂದ ಇರೋದು ನಮ್ ಕಣ್ಣಿಗೆ ಕಾಣಿಸಿಲ್ಲ. ನೀವು ವಾರಕ್ಕೊಂದ್ಸತಿ ಬಂದು ಇಲ್ಲಿ ಬೋಧನೆ ಮಾಡಿದ್ರೆ ಚೆನ್ನಾಗಿರ್ತದೇನೋ ಅಂತ ಅನ್ಸುತ್ತಲ್ಲ.
ಇವ್ರಿಗೆಲ್ಲರಿಗೂ ಇದ್ರ ಭಗವಂತನ ಸಂದೇಶ ಸಿಕ್ಕು ಅವ್ರ ಮೆಡಿಟೇಷನ್ ಕಲ್ತ್ರೆ ಈ ಭೂಮಿ, ಇದೇ ಭಾರತ ಭೂಮಿ ಏನತ್ತಲ್ಲ ರಾಮರಾಜ ಆಗೋದು ಲೇಟೇನಲ್ಲ. ಈ ರಾಮರಾಜನ ಗಾಂಧೀಜಿಯವ್ರು ಕನಸ್ಕೊಂಡಿದ್ರು, ರಾಮರಾಜ ಬೇಕು ಅಂತ ಎಂದು ಕನಸ್ಕೊಂಡಿದ್ರು.
ಹಾ,
ಇವ್ರೆಲ್ಲರಿಗೂ ಭಗವಂತನ ಸಂದೇಶ, ಭಗವಂತನ ಪರಿಚಯ ಸಿಕ್ಕು ಮೆಡಿಟೇಷನ್ ಎಲ್ಲ ಇವರೆಲ್ಲ ಕಲ್ತ್ರೆ ಆದಷ್ಟು ಇದೇ ಭೂಮಿ ಮೇಲೆ ಮತ್ತೆ ಸ್ವರ್ಗವನ್ನ ಸ್ಥಾಪನೆ ಮಾಡ್ಲಿಕ್ಕೆ ಇವರು ಸಹ ಸಹಯೋಗ ಮಾಡ್ಬೋದು.
ಆದಷ್ಟು ಇವ್ರಿಗೆ ಸಿಗ್ಲಿ ಅನ್ನೋದು ನಮ್ಮ ಒಂದು ಶುಭ ಭಾವನೆ, ಶುಭ ಕಾಮನೆ, ಶುಭ ಸಂಕಲ್ಪ. ಬರುತ್ತೆ. ಇದು ಒಂದೇ ಅಂಗಡಿ, ಭಗವಂತನ ಒಂದೇ ಅಂಗಡಿ, ಇದು ಒಂದೇ ಮುಕ್ತಿ, ಜೀವನ್ ಮುಕ್ತಿ ಪಡೆದುಕೊಳ್ಳುವಂತ ಅಂಗಡಿ ಇದು ಒಂದೇ. ಎಲ್ಲರೂ ಸಹ ಇಲ್ಲಿಗೆ ಬರಲೇಬೇಕು. ಇವತ್ತೆಲ್ಲ ನಾಳೆ ಸತ್ಯ ಗೊತ್ತಾಗದೇ ಆಗತ್ತೆ, ಒಂದಲ್ಲ ಒಂದ್ ದಿವಸ ಬಂದೇ ಬರ್ತಾರೆ. ಇಷ್ಟು ನಾವು ಹೇಳಕ್ ಇಷ್ಟಪಡ್ತೇವೆ ಈ ಒಂದು ಮುಖವಾಡ ಟಿವಿ ಮೂಲಕ. ತಾವೆಲ್ಲರೂ ಬನ್ನಿ, ನಿಮ್ಮಲ್ಲಿ ಇರುವಂತಹ, ನಿಮ್ಮ ಊರಿನಲ್ಲಿರುವಂತಹ ಸಣ್ಣ ಸಣ್ಣ ಊರಲ್ಲಿ ನಮ್ಮ ಬ್ರಹ್ಮಕುಮಾರಿ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಇದೆ. ಒಂದ್ ಗಂಟೆ ಭೇಟಿ ಮಾಡ್ರಿ, ಒಂದ್ ಗಂಟೆ ಒಂದು ತಾಸು ನೀವು ಸಮಯನ ಕೊಟ್ಟಾದ್ರೆ ಹೈಯೆಸ್ಟ್ ಲಾಭವನ್ನು ಪಡ್ಕೊಳ್ಬೋದು. ಬಹಳ ಲಾಭ ಆಗತ್ತೆ. ಇದರಿಂದ ನೀವು ಅನುಭವ ಮಾಡಿ ಖುಷಿ ಪಡ್ಬೋದು, ಅಷ್ಟು ಚೆನ್ನಾಗಿದೆ.
ಸರ್, ಬಹಳ ಲಾಭ ಪಡಿಬೋದು ಅಂದ್ರಲ್ಲ, ಹಣಕಾಸಿನದ ನೆಮ್ಮದಿಯ ಲಾಭನ?
ಸರ್, ನಮಗೆ ಬೇಕಾಗಿರೋದು ಇನ್ನರ್ ಖುಷಿ. ಮನುಷ್ಯನಿಗೆ ಎಷ್ಟೇ ಹಣ, ಅಂತಸ್ತು, ಆಸ್ತಿ, ಒಡವೆ ಎಲ್ಲ ಇದ್ರೂನು ಅವನಿಗೆ ಇನ್ನರ್ ಪವರ್ ಇಲ್ಲಪ್ಪ, ಇನ್ನರ್ ಖುಷಿ ಇಲ್ಲ ಅಂತಂದ್ರೆ, ಒಳಗ ಖುಷಿ ಇಲ್ಲ ಅಂತಂದ್ರೆ ಅವ್ನು ಕೊರಗ್ತಾ ಇರ್ತಾನೆ, ಹೊರಗ ಭಿಕ್ಷುಕ ಆಗಿರ್ತಾನೆ, ಒಳಗ ಭಿಕ್ಷುಕ ಆಗಿರ್ತಾನೆ. ಇಲ್ಲಿ ಒಳಗೆ ಶ್ರೀಮಂತರಾಗಬೇಕು. ಇದು ಬ್ರಹ್ಮಕುಮಾರಿಸ್ ಕಾನ್ಸೆಪ್ಟ್ ಬಂದ್ಬಿಟ್ಟು ಒಳಗೆ ನೀವು ಶ್ರೀಮಂತರಾಗೋದು, ಬಾಹಿರಿಕ ಅಲ್ಲ.
ಅದಕ್ಕೆ ನೀವು ವೈಟ್ ಡ್ರೆಸ್ ಹಾಕೊಂಡಿರೋದು.
ವೈಟ್ ಡ್ರೆಸ್ ಅಂತಂದ್ರೆ ಅದು ಒಂದು ಶಾಂತಿಯ ಸಂಕೇತ. ಅದು ಒಂದು
ಇಲ್ಲ, ಎಲ್ಲರೂ ಒಂದೇ ಅನ್ನೋ ಮನೋಭಾವಕ್ಕೋಸ್ಕರನ, ಇಲ್ಲ ಶಾಂತಿಯ ಸಂಕೇತಕ್ಕೋಸ್ಕರನ?
ಶುಭ ಸೂಚಕ, ಶಾಂತಿ ಸಂಕೇತನ
ಶಾಂತಿಯ ಸಂಕೇತ. ಆಮೇಲೆ ಅದು ಒಂದು ಪವಿತ್ರತಾ ಒಂದು ಡ್ರೆಸ್ಸು, ಒಂಥರ ನೋಡಿದ ತಕ್ಷಣ ಫರಿಸ್ತಾ ತರ ಒಂದು ವೈಬ್ರೇಷನ್ ಕಾಣ್ಲಿ ಅಂತ, ಒಂದು ಸ್ಪೆಷಲ್ ಸೋಲ್ ತರ ಕಾಣ್ಲಿ ಅಂತ. ಇವರೊಂದು ಸ್ಪೆಷಲ್ ಸೋಲ್ ಅಂದ್ರೆ ವಿಶೇಷ ಆತ್ಮ ಆ ತರ.
ಕಾವ್ಯ ಹಾಕ್ಯಂತಾರೆ.
ಸರ್, ನಿಮ್ಮ ಡ್ರೆಸ್ಸು ರಾಜಕೀಯದವ್ರ ಡ್ರೆಸ್ಸು ಎರಡು ವೈಟೆ.
ಹೌದು.
ನೀವು ಎಷ್ಟು ಶಾಂತವಾಗಿರ್ತೀರೋ ನಿಮ್ಗೆ ಆಪೋಸಿಟ್ ಆಗಿರ್ತಾರೆ ಅವರು. ಆವಾಗ ಹೆಂಗೆ ಹೆಂಗೆ ಈ ಡ್ರೆಸ್ಸಿನ ಮಹತ್ವದ ಬಗ್ಗೆ ಗೊತ್ತಾಗ್ತಾ ಇಲ್ಲ.
ಇಲ್ಲ ಸರ್, ಅವರು ಕೆಲವೊಬ್ರು ಇದ್ದೇ ಇರ್ತಾರೆ. ಈಗ ಐದು ಬೆರಳು ಸಮಯ ಆಗಿರಲ್ಲ, ಕೆಲವೊಬ್ರು ಇದ್ದೇ ಇರ್ತಾರೆ. ಅವ್ರದ್ದು ಡ್ರಾಮಾ, ಅವ್ರದ್ದು ಏನ್ ಪಾತ್ರ ಐತೋ ಅದ್ ಮಾಡ್ತಾರೆ. ಅವ್ರು ತಪ್ಪೆ ಅಂತ ಹೇಳಲ್ಲ, ಯಾಕಂದ್ರೆ ಅವ್ರ ಪಾತ್ರ ಹಂಗಿದೆ, ಅವ್ರು ಆ ಥರ ಮಾಡ್ಲೇಬೇಕಾಗತ್ತೆ. ಅವ್ರು ತಪ್ಪು ಅಂತ ಇಲ್ಲ, ಅದು ಗೊತ್ತ. ಅವ್ರದ್ದು ಪಾತ್ರ ಏನಿದೆ ಆ ಪಾತ್ರ ಪ್ರಕಾರ ಅವರು ಆಕ್ಟಿಂಗ್ ಮಾಡ್ಲೇಬೇಕಾಗಿರುತ್ತೆ. ಈಗ ನಂದು ಏನ್ ಪಾತ್ರ ಐತೋ ನಾನು ಮಾಡ್ಲೇಬೇಕಾಗತ್ತೆ.
ಇಲ್ಲ, ಪಾತ್ರ ಆಕ್ಟಿಂಗ್ ಮಾಡೋಕ್ಕೋಸ್ಕರ ಇಂದ ಬಟ್ಟೆ ಹಾಕೊಂತಾ ಇದ್ದಾರೆ ಅವರು, ಜನನ ಮೋಸ ಮಾಡೋಕ್ಕೋಸ್ಕರ ಏನಾದ್ರು?
ಇಲ್ಲ, ಆಕ್ಟಿಂಗ್ ಪ್ರಶ್ನೆ ಅಂತ
ಹಂಗಿಲ್ಲ, ಅವ್ರವ್ರ ಪಾತ್ರ ಅದು.
ಪಾತ್ರ
ಈ ನಿಮಗೆ ಈಗ ನಿಮ್ಗೆ ಹೆಂಗ್ ಟಿವಿದು ಇದೈತಲ್ಲ, ನಿಮ್ದೊಂದು ಪಾತ್ರ ಅದು. ನಾವು ವ್ಯಾಪಾರ ಮಾಡೋದು ನಮ್ದೊಂದು ಪಾತ್ರ ಅದು.
ಹಾ,
ಅಂದ್ರೆ ಈಗ ಅವರು ಕೆಲವೊಬ್ರು ಅವರು ಆಧ್ಯಾತ್ಮಿಕದ ಇರ್ತಾರೆ, ಅವರು ಒಳ್ಳೇದೇ ಮಾಡಾರಂತ ಇರುತ್ತೆ. ಪರಿಸ್ಥಿತಿ ಒತ್ತಡ ಆ ರೀತಿ ಅವ್ರು ಮಾಡಿಸ್ಬಿಡುತ್ತೆ. ಮಾಡ್ಬೇಕಂತ ಯಾರು ಇರಲ್ಲ.
ಅವ್ರಿಗೂ ಪಾಪ ಮನೋಭಾವನೆ ಚೆನ್ನಾಗಿರುತ್ತೆ.
ಈಗ ನಾವು ತಪ್ಪು ಮಾಡ್ಬೇಕಂತ ಯಾರಿಗೂ ಆಸೆ ಇರಲ್ಲ, ಕೆಟ್ಟದ್ ಮಾಡ್ಬೇಕಂತ ಏನು ಆಸೆ ಇರಲ್ಲ. ಅದು ಸಮಯ ಸಂದರ್ಭ ಆ ತರ ಮಾಡ್ಸಕ್ ಹಚ್ಬಿಡುತ್ತೆ. ಅವ್ರ ತಪ್ಪ ಇಲ್ಲ, ಅದು ಏನಾದ್ರು ನಾಟಕದ
ಹಂಗಾರ ಅದು ಬಟ್ಟೆ ತಪ್ಪಲ್ಲ, ಅವ್ರ ಸೀಟು ತಪ್ಪು.
ಸೀಟು ಅಂತಲ್ಲ,
ಸೀಟು ಪ್ರಶ್ನೆ ಅಂತಲ್ಲ, ಡ್ರಾಮಾ ಎಲ್ಲ ಡ್ರಾಮಾದಲ್ಲಿ ಏನೈತೆ ಆ ಪಾತ್ರ ಮಾಡ್ತಾರಷ್ಟೆ.
ಟೋಟಲ್ ಡ್ರಾಮಾ.
Okay sir, thank you sir.
Thank you very much
ಇಷ್ಟೊತ್ತು ನಿಮ್ಮ ಅನಿಸಿಕೆನ ನಮ್ಮ Mukavada Media ಜೊತೆ ಹಂಚ್ಕೊಂಡಿದ್ದಕ್ಕೆ.
sir. ಇನ್ನೊಂದು ಹೇಳ್ತೇನೆ ಸರ್, ನಾನು ಒಂದು ಹೇಳಿ ಮುಗಿಸ್ಬಿಡ್ತೇನೆ ನಾನು. ನೋಡ್ರಿ ಸರ್, ನಾವು ಒಯ್ಬೇಕಾದ್ರೆ ನಾವೇನು ಒಯ್ಯಲ್ಲ, ಹಣ ಒಯ್ಯಲ್ಲ, ಆಸ್ತಿ ಒಯ್ಯಲ್ಲ, ಅಂತಸ್ತು ಒಯ್ಯಲ್ಲ.
ಹ್ಮ್
ನಮ್ಮ ಜೊತೆಗೆ ಯಾರು ಬರಲ್ಲ.
ಬರ್ಬೇಕಾದ್ರೂ ಅಷ್ಟೇ.
ನಿಮಿಷ, ನಮ್ಮ ಜೊತೆ ಬರೋದು ಎರಡೇ, ಒಂದು ಪಾಪ, ಇನ್ನೊಂದು ಪುಣ್ಯ.
ಹ್ಮ್
ಪಾಪ ಕಲ್ಸದ ಜಗತ್ತನ್ನ ಯಾರು ಬೇಕಾದ್ರೂ ಕಲ್ಸಾರ, ಆದ್ರೆ ಪುಣ್ಯ ಖಾತೆಯನ್ನ ಕಲ್ಸೋರು ಭಗವಂತ ಒಬ್ಬನೇ.
ಹ್ಮ್
ಶಿಕ್ಷಣ ಕೊಡ್ತಾನೆ. ನಮ್ಮ ಶ್ರೇಷ್ಠ ಕರ್ಮದಿಂದ ನಮ್ಮ ಭಾಗ್ಯವನ್ನ ನಾವು ರೂಪಿಸ್ಕೊಳ್ಬಹುದು.
ಹ್ಮ್
ಅದಕ್ಕೆ ರಾಜಯೋಗ ಬರ್ಬೇಕಾದ್ರೆ ನಮ್ ಜೊತೆಗೆ ಯಾರು ನಮ್ ಜೊತೆ ಬರಲ್ಲ. ನಮ್ ಜೊತೆ ಬರೋದು ಎರಡೇ ವಸ್ತು, ಒಂದು ಪಾಪ, ಇನ್ನೊಂದು ಪುಣ್ಯ, ಎರಡೇ ಬರೋದು. ಆಸ್ತಿ ಬರಲ್ಲ, ಅಂತಸ್ತು ಬರಲ್ಲ, ಹಣ ಬರಲ್ಲ, ಹೊಲ ಬರಲ್ಲ, ಬಂಗಾರ ಬರಲ್ಲ, ಹೆಂಡ್ರು ಬರಲ್ಲ, ಮಕ್ಕಳು ಬರಲ್ಲ, ನಮ್ ಜೊತೆಗೆ ಯಾರು ಬರಲ್ಲ, ಬರಲ್ಲ.
ಹಾಕೊಂಡಿರೋ ಬಟ್ಟೆನೇ ಬರಲ್ಲ ಸರ್.
ಓಕೆ, ನೋಡ್ರಿ, ನಾವ್ ಏನೋ ಲಾಸ್ ಆದ್ರೆ ಎಲ್ಲಿ ಹುಡ್ಕಂತೀವಿ? ಹಣಿಗೆ ಹುಡ್ಕಂತೀವಿ.
ಹ್ಮ್
ಯಾಕಂದ್ರೆ ಇಲ್ಲಿ ಆತ್ಮದಲ್ಲಿ ಸಂಸ್ಕಾರ ಇರುತ್ತೆ. ಪಾಪನ ಮಾಡಿದ್ರು ಇಲ್ಲೇ ಸಂಸ್ಕಾರ ರೆಕಾರ್ಡ್ ಆಗತ್ತೆ, ಪುಣ್ಯದ ಮಾಡ್ರೆ ಇಲ್ಲೇ ರೆಕಾರ್ಡ್ ಆಗತ್ತೆ. ಆತ್ಮ ಡಿಟ್ಯಾಚ್ ಆಗತ್ತೆ. ಶರೀರ ಏನಾಗತ್ತೆ, ಈ ಪಂಚತತ್ವದ ಕೂಡಿದಂತ ಶರೀರ ಮತ್ತೆ ಪಂಚತತ್ವದ ಲೀನ್ ಆಗತ್ತೆ. ಆದ್ರೆ ಆತ್ಮ ಅಜರ ಅಮರ ಅವಿನಾಶಿ. ಈ ಶರೀರ ಬಿಡುತ್ತೆ, ಮತ್ತೆ ಬೇರೆ ಕೊಡೋಗಿ ಜನ್ಮನ ಪಡೆಯುತ್ತೆ.
ಹ್ಮ್
ಅದು ತಗೊಂಡು ಹೋಗೋದು ಏನ್ ತಗೊಂಡ್ ಹೋಗುತ್ತೆ? ಒಂದು ಪಾಪ ತಗೊಂಡ್ ಹೋಗುತ್ತೆ, ಇನ್ನೊಂದು ಪುಣ್ಯ ತಗೊಂತತೆ. ಪುಣ್ಯದ ಖಾತೆ ಚೆನ್ನಾಗಿತ್ತು ಅಂತಂದ್ರೆ ಎಲ್ ಬೇಕಲ್ಲಿ ಜನ್ಮ ತಗೋಬಹುದು. ಸೊ ಶ್ರೀಮಂತರ ಮನೆಗೆ ತಗೋಬಹುದು, ಬಡವ್ರ ಮನೆಗೆ ತಗೋಬಹುದು.
ಹ್ಮ್
ಅವನ ಕರ್ಮ ಲೆಕ್ಕಾಚಾರವಾಗಿ ಅವನು ಜನ್ಮವನ್ನು ಪಡೆದುಕೊಳ್ಳುತ್ತಾನೆ.
ಹ್ಮ್.
ಇಷ್ಟು ನಾವು ಹೇಳಕ್ ಬರ್ತೀವಿ. ಇದ್ರ ಲಾಭವನ್ನ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ, ತಮ್ಮೆಲ್ಲರಿಗೂ ಸಮಯವನ್ನ ನಮಗೆ ಕೊಟ್ಟು ವೀಕ್ಷಣೆ ಮಾಡಿದ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಓಂ ಶಾಂತಿ.